ಈಗ ಏನು ಇವರು RSSನವ್ರು ಇದ್ದಾರಲ್ಲ, ಅವರು ಬರೀ BJP followers ಅಷ್ಟೇ. ಅವರಿಂದ ಏನು ಬದಲಾವಣೆ ಅಂತೂ ಇಲ್ಲಿವರೆಗೂ ಆಗಿಲ್ಲ. ಒಬ್ಬ ಟೀಮ್ ಮಾರೋ ಒಬ್ಬ ವ್ಯಕ್ತಿ ಪ್ರಧಾನಿಯಾಗಿದ್ದಾನೆ, ಜನನ ದಿವಾಳಿ ಮಾಡ್ದ, ಆಯಿತಾ? ನಮ್ಮ ಜೋಬಾಗಲ್ ದುಡ್ಡೇನೆ ಗ್ಯಾಸ್ಗೋಸ್ಕರವಾಗಿ ಎಕ್ಸ್ಟ್ರಾ ಹಾಕಿಸ್ಕೊಂಡ್ರು. ಯಾವ್ದಾನ ವಾಪಸ್ ಕೊಟ್ರಾ? 500 ರೂಪಾಯಿ ಇತ್ತು, 520 ರೂಪಾಯಿ ಇತ್ತು congress ಕಾಲದಲ್ಲಿ. ಈಗ ಎಷ್ಟಾಗಿದೆ? 1100 ರೂಪಾಯಿ ಆಗಿದೆ. ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂದರು, ಹಾಕಿದ್ರಾ? ಇಲ್ಲ. ಆಮೇಲೆ ಜೀರೋ ಅಕೌಂಟು ಅಂತ ಹೇಳಿದ್ರು, 1000 ರೂಪಾಯಿ ಅಕೌಂಟ್ಗೆ ಹಾಕ್ತಾವೆ. ಆ ಅಕೌಂಟ್ ಮೇಂಟೈನ್ ಮಾಡ್ತೀವಿ ಅಂದ್ಬಿಟ್ಟು ಆ 1000ನೂ ಹೊರ್ಟೋಯ್ತು. ಈಗ ಹಾಕಿದ ದುಡ್ಡು ಹೊರ್ಟೋಗ್ತಾ ಇದೆ. ಅದನ್ನು ಕೇಳೋರು ಯಾರೂ ಇಲ್ಲ. ಅದ್ರ ಬಗ್ಗೆ ಯಾರೂ ತರ್ಕ ಎತ್ತಂಗೆ ಇಲ್ಲ. BJPಯವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ಒಂದು. ಎರಡನೇದು, ಚಾಮಾರೋನು ಏನು ಅವಿದ್ಯಾವಂತ ಅನ್ನಂಗೆ ಕಾಣುತ್ತೆ. ಇಲ್ಲಾಂದರೆ ದೇಶ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ರಾಜೀವ್ ಗಾಂಧಿ ಆದರೆ, ಆಮೇಲೆ ರಾಹುಲ್ ಗಾಂಧಿ ಅವರು ರಕ್ತದಿಂದ ಬಂದಿರೋ ಅಂಥದ್ದು ರಾಜಕಾರಣ, ಅವ್ರಿಗೆ ಅನುಭವ ಇದೆ. ಒಳ್ಳೆ ಹೊರದೇಶದಲ್ಲಿ ಓದಿರೋ ಅಂಥ ವ್ಯಕ್ತಿ. ಇವರು ಏನು ಓದಿದ್ದಾರೆ ಅಂತ ಇಲ್ಲಿವರೆಗೂ ಎಜುಕೇಷನ್ದೇ ಏನು ಹೇಳಿಲ್ಲ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನೋಡಿ, ರಾಮ ಮಂದಿರ ಮಾಡಿದ್ರು, ಯಾವ ಇದಕ್ಕೆ ಸನಾತನ ಧರ್ಮಕ್ಕೆ ಕೊಟ್ಟರು ಪೂಜೆನ? ಬೇರೆ ಜನಾಂಗಕ್ಕೆ ಕೊಟ್ರಾ? ಏನೂ ಇಲ್ಲ. ಅದರಿಂದ ಏನು ರಾಮ 70 ವರ್ಷದ ಹಿಂದೇನೂ ಇದ್ದಾನೆ, ನಾವು ರಾಮನ ಭಕ್ತರೇನೆ, ಅದನ್ನು ನಾವು ಪೂಜೆ ಮಾಡ್ಕೊಂಬಂದಿದ್ದೀವಿ, ಆಯ್ತಾ? ರಾಮ ಯಾರಿಗೂ ಏನು ಅವ್ರಿಗೊಬ್ಬರಿಗೆ ಏನಲ್ಲ, ರಾಮ ಎಲ್ರಿಗೂ ರಾಮನೇ ಒಂದು. ಎರಡನೇದು, ದೇಶನ ಯಾವ ರೀತಿಯೂ ಎತ್ಕೊಂಡು ಹೋಗ್ಬೋದಾಗಿತ್ತು, ಅವ್ರೇನೂ ತಗೊಂಡು ಹೋಗಲಿಲ್ಲ. ಬರೇ ಧರ್ಮ, ಆಮೇಲೆ ಜನದ ಮಧ್ಯದಲ್ಲಿ ತಂದಿಕ್ಕೋದು, ಹಿಂದೂ ಮುಸ್ಲಿಮ್ಸು ಅನ್ನೋದು, ಪಾಕಿಸ್ತಾನ ಅನ್ನೋದು, ಬರೀ ಅದನ್ನು ಬಿಟ್ಟರೆ ಬೇರೆ ಏನು ಅವರು ಇಲ್ಲಿವರೆಗೂ ಅದನ್ನೇನು ಮಾಡಿಲ್ಲ, ಇಂಪ್ಲಿಮೆಂಟ್ ಮಾಡಲಿಲ್ಲ. ಸುಮ್ಮನೆ ಜನ ಹೇಳ್ತಾರೆ ಬೇಟಿ ಬಚಾವ್ ಅಂತ ಹೇಳಿದ್ರು, ಏನಾನ ಮಾಡಿದ್ರಾ? ಯಾರಿಗಾನ ಉಳಿಸಿದ್ರಾ? ಇಲ್ಲ. ರೈತರ ಪರವಾಗಿ ಏನೋ ಒಂದು ಧರಣಿ ಕುಂತ್ಕೊಂಡಿದ್ದಕ್ಕೆ, ನಮ್ಮ ಇದನ್ನು ಕೇಳೋದು, ಹಕ್ಕನ್ನ ಕೇಳೋದಕ್ಕೆ ರೋಡಿಗೆ ಮಳೆ ಹೊಡೆಸ್ತಂಥ ಒಬ್ಬ ವ್ಯಕ್ತಿ ಇಲ್ಲಿವರೆಗೂ ನಮ್ಮ ಜೀವಮಾನದಲ್ಲೇ ಕಂಡಿಲ್ಲ.